Hi guys, welcome back to my YouTube channel. Good morning. ಅದಕ್ಕೆ ಬೇಕಾಗಿರೋದೊಂದು ಮುಳ್ಳು ಸೌತೆ, ಮತ್ತು ಒಂದು ಲೆಮನ್, ಹಾಗೆಯೇ ಒಂದು ಚಿಕ್ಕ ತುಂಡು ಶುಂಠಿ, ಮತ್ತು ಒಂದು ಟೆನ್ ಲೀವ್ಸ್ ಪುದೀನ ಎಲೆ, ಮತ್ತು ಒಂದು ಸ್ಪೂನ್ ಉಪ್ಪು. ಇದನ್ನು ಏನು ಮಾಡಬೇಕಂತ ಆಮೇಲೆ ಹೇಳ್ತೀನಿ. ಇದನ್ನೀಗ ಸಣ್ಣಗೆ ಅಂದರೆ ತುಂಬ ತಿನ್ನಾಗಿ ಕಟಿಂಗ್ ಮಾಡಬೇಕು ಎಲ್ಲ ವಸ್ತುವನ್ನು ಸಹ. ಪುದೀನ ಎಲೆ ಬೇಡ ಕಟ್ಟಿಂಗ್ ಮಾಡೋದು. ಶುಂಠಿ ಮತ್ತು ಲಿಂಬೆ ಮತ್ತು ಸೌತೆಕಾಯನ್ನು, ಮುಳ್ಳು ಸೌತೆಕಾಯನ್ನು ಚಿಕ್ಕ ಚಿಕ್ಕ ತುಂಡು ತೆಳ್ಳಗಾಗಿ ಸ್ಲೈಸ್ ಮಾಡಬೇಕು. ನಿಮಗೆ ಯಂಗಾಗಿ ಎನರ್ಜೆಟಿಕ್ ಆಗಿ ಸುಂದರವಾಗಿ ಕಾಣಬೇಕಾ? ಹಾಗಾದರೆ ನೋಡಿ, ಈ ಒಂದು ಮೆಥಡನ್ನು ಯೂಸ್ ಮಾಡಿ ಮಾರ್ನಿಂಗಲ್ಲಿ. ಅದಕ್ಕೆ ಬೇಕಾಗುವ ವಸ್ತುಗಳು ಏನಿಲ್ಲ, ನಿಮ್ಮ ಮನೆಯಲ್ಲಿ ಏನಿದೆಯೋ ಅದನ್ನೇ ಉಪಯೋಗಿಸ್ಬೋದು. ಇದಕ್ಕೆ ನೆಕ್ಸ್ಟ್ ಖರ್ಚಿಲ್ಲ. ಡೈಲಿ ಒಂದು ಫಿಫ್ಟೀನ್ ಡೇಸ್ ನೋಡಿ, ಡೈಲಿ ಕುಡಿದರೆ ಇನ್ನೂ ಒಳ್ಳೆಯದು. ನೀವೀಗ ಫೋರ್ಟಿ ಎಲ್ಲ ಹತ್ತಿರ ಇರುವಾಗ ನಿಮ್ಮ ಏಜು, ನೀವೊಂದು ತರ್ಟಿ ಆಗಿ ಕಾಣಬೇಕಾ? ಇದನ್ನು ಡೈಲಿ ಈ ಡ್ರಿಂಕನ್ನು ಮಾಡಿ ಕುಡೀರಿ. ನೋಡಿ ಹೇಗಂದರೆ ಈ ಈ ಥರ ತುಂಬ ಜಾಸ್ತಿ ಇದೆ, ಸಿಪ್ಪೆ ತೆಗಿಲಿಕ್ಕಿಲ್ಲ ಇಲ್ಲ ಇದರದ್ದು, ಹೀಗೇನೆ ಡೈರೆಕ್ಟಾಗಿ ಹಾಕಬೇಕು. ನೋಡಿ, ಇಷ್ಟು ಚಿಕ್ಕ ಚಿಕ್ಕದಾಗಿ ಮಾಡಬೇಕು. ಈ ಮುಳ್ಳು ಸೌತೆಯಲ್ಲಿ ಜಾಸ್ತಿ ನೀರಿನ ಅಂಶ ಇರುವುದರಿಂದ ಇದು ಬಾಡಿಯನ್ನು ಡಿಹೈಡ್ರೇಟ್ ಮಾಡೋದರಿಂದ ತಪ್ಪಿಸ್ತದೆ. ಬಿಸಿಲಿಗೆಲ್ಲ, ಬೇಸಿಗೆಗಾಲದಲ್ಲೆಲ್ಲ ತುಂಬ ಒಳ್ಳೆಯದಿದು. ಸ್ಕಿನ್ನಿಗೆ ಸಹ ಒಳ್ಳೆಯದಿದು ಡ್ರಿಂಕ್ ಸ್ಕಿನ್ನಿಗೆ. ಹಾಗೆಯೇ ನಿಮಗೆ ಏಜ್ ಬೇಗ ಏಜ್ ಆದಾಗೆ ಕಾಣಬಾರ್ದು ಅಂದರೆ ಇದನ್ನು, ಇದು ಎಕ್ವಲಿನ್ ವಾಟರ್ ಆಗಿ ಮಾರ್ಪಾಡಾಗುತ್ತೆ. ಇದೆಲ್ಲ ವಸ್ತು ಹಾಕಿ ರಾತ್ರಿ ಇಡಬೇಕು ಇದನ್ನು. ಇದು ಬೆಸ್ಟ್ ವಾಟರ್, ಇದರ ಮುಂದೆ ಯಾವುದು ಸಹ ಫಿಲ್ಟರ್ ವಾಟರ್ ಇಲ್ಲ. ನಿಮಗೆಲ್ಲ ಕಟ್ಟಿಂಗ್ ಆದಮೇಲೆ ನಾನು ತೋರಿಸ್ತೀನಿ ಆಮೇಲೆ. ನೋಡಿ, ಈಗ ಶುಂಠಿ ಶುಂಠಿ ಸಹ ಹಾಗೇನೆ ತೆಳ್ಳಗೆ ಹೀಗೆ ಹೀಗೆ ಕಟ್ ಮಾಡಬೇಕು, ಸಣ್ಣದು.
ನೆಕ್ಸ್ಟ್ ನೋಡಿ ಲೆಮನ್. ಲೆಮನ್ ಇದು ಸಹ ಹಾಗೇನೆ, ಸಿಪ್ಪೆ ತೆಗಿಲಿಕ್ಕಿಲ್ಲ. ಇದು ಸಹ ಹಾಗೇನೆ ಸಣ್ಣ ಸಣ್ಣ ಪೀಸಾಗಿ ಮಾ ಸ್ಲೈಸ್ ಮಾಡಬೇಕು. ಸಿಪ್ಪೆ ಅಂತ ಬಿಲ್ಕುಲ್ ತೆಗಿಲಿಕ್ಕಿಲ್ಲ, ಸಿಪ್ಪೆ ಜೊತೆಗೇನೆ. ಇದನ್ನು ನೋಡಿ, ಈಗ ಯಾವುದೇ ಸ್ಟೀಲ್ ಆಗಲಿ ಯಾವುದೇ ಪಾತ್ರೆಯಲ್ಲಿ ಹಾಕಲಿಕ್ಕಿಲ್ಲ, ಅದಕ್ಕೆ ಗ್ಲಾಸ್ ಬೌಲೇ ಬೇಕು. ಗ್ಲಾಸ್ ಬೌಲಲ್ಲೇ ಇಡಬೇಕು ನೈಟ್ ಫುಲ್ ಇದನ್ನು. ನೋಡಿ, ಉಪ್ಪು ಸಹ ಸೇರಿಸಿದೆ. ಈಗ ಇದಕ್ಕೆ ಶುಗರೆಲ್ಲ ಎಂತ ಆ್ಯಡ್ ಮಾಡಲಿಕ್ಕಿಲ್ಲ, ಇದನ್ನು ಹೀಗೇನೆ ಫುಲ್ ನೈಟ್ ಮುಚ್ಚಿಟ್ಟರೆ ಆಯಿತು. ಮಾರ್ನಿಂಗ್ ಇದು ರೆಡಿ ಆಗುತ್ತದೆ ಡ್ರಿಂಕ್ ನಿಮಗೆ ಕುಡಿಲಿಕ್ಕೆ. ನೋಡಿ, ರೆಡಿ ಆಯಿತು ಇವಾಗ ಇದು. ನೈಟೆಲ್ಲ ಫುಲ್ ಇಟ್ಟಿದ್ನಲ್ಲ, ಹಾಗಾಗಿ ಇದರಿಂದ ಹೊಟ್ಟೆ ಬೊಜ್ಜು ಹಾಗೆಯೇ ಸ್ಕಿನ್ನಿಗೆಲ್ಲ ತುಂಬ ಒಳ್ಳೆಯದು. ಒಂದು ಫಿಫ್ಟೀನ್ ಡೇಸ್ ನೀವು ಸಹ ಟ್ರೈ ಮಾಡಿ ನೋಡಿ. ಇದಕ್ಕೆ ಸಾಲ್ಟ್ ಅಂದರೆ ಹಿಮಾಲಯನ್ ಸಾಲ್ಟ್ ಯೂಸ್ ಮಾಡಬೇಕು, ಅದು ಮೆಡಿಕಲಲ್ಲಿ ಸಿಗ್ತದೆ ನಿಮಗೆ. ಕಲ್ಲುಪ್ಪು ಒಂಥರ ಕೆಂಪು ಕಲರಲ್ಲಿ ಇರುತ್ತೆ. ಮತ್ತು ಶುಗರೆಲ್ಲ ಎಂತ ಇಲ್ಲ ಆ್ಯಡ್ ಮಾಡಲಿಕ್ಕೆ. ಮತ್ತು ಇದರಲ್ಲಿದ್ದ ಈ ಸೌತೆಕಾಯಿ ಆಗಲಿ, ಲಿಂಬೆ, ಲೆಮನ್ ಎಲ್ಲ ನೀರಿನೊಟ್ಟಿಗೆ ಸೇವಿಸಬೇಕು, ಬಿಸಾಡಲಿಕ್ಕೆ ಅವಶ್ಯ ಇಲ್ಲ. ನೀವು ಸಹ ಟ್ರೈ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಸ್ಕಿಪ್ ಮಾಡದೆ ನೋಡಿ ವಿಡಿಯೋವನ್ನು. ಹಾಗೆಯೇ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಲು ಮರೆಯಬೇಡಿ. Bye, thank you.